ನಮಸ್ಕಾರ ವೀಕ್ಷಕರೇ, ವರ್ಷ ಪೂರ್ತಿ ಪ್ರತಿದಿನ ಒಂದಲ್ಲ ಒಂದು ವಿಶೇಷತೆ ಹೊಂದಿದೆ. ಆ ಬಗ್ಗೆ ಎಲ್ಲರೂ ಅಂದರೆ ಮಕ್ಕಳಿಂದ ಹಿರಿಯರವರೆಗೂ ತಿಳಿಯಬೇಕು ಎಂಬ ಕುತೂಹಲ ಹಂಬಲ ಇದ್ದೇ ಇರುತ್ತದೆ. ಈ ನಿಟ್ಟಿನಲ್ಲಿ ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಈ ದಿನ ವಿಶೇಷ ಎಂಬ ವಿನೂತನ ಕಾರ್ಯಕ್ರಮ ರೂಪಿಸಿದೆ. ಇದು ಪ್ರತಿದಿನ ಸಂಜೆ 8 ಗಂಟೆ ಹೊತ್ತಿಗೆ ಪ್ರಸಾರವಾಗಲಿದೆ. 2024ರ ಕೊನೆಯ ತಿಂಗಳಾದ ಡಿಸೆಂಬರ್ನಲ್ಲಿ ವಿವಿಧ ರಾಷ್ಟ್ರೀಯ ಮತ್ತು ಅಂತಾರಾಷ್ಟ್ರೀಯ ದಿನಗಳನ್ನಾಗಿ ಆಚರಿಸಲಾಗುತ್ತಿದೆ. ಈ ದಿನಗಳ ಬಗ್ಗೆ ನಮ್ಮ ವಾಹಿನಿಯ ವೀಕ್ಷಕರಲ್ಲಿ ಜಾಗೃತಿಯನ್ನು ಮೂಡಿಸುವ ನಿರ್ದಿಷ್ಟ ಉದ್ದೇಶವನ್ನು ನಿಮ್ಮ ಬಿಜಿ ಪ್ಲಸ್ ಪಕ್ಕಾ ಸುದ್ದಿ ವಾಹಿನಿ ಹೊಂದಿದೆ. ಈ ದಿನ ಡಿಸೆಂಬರ್ 10ರ ವಿಶೇಷ ಏನೆಂದರೆ ಮಾನವ ಹಕ್ಕುಗಳ ದಿನ. ಈ ದಿನದ ಮಹತ್ವದ ಬಗ್ಗೆ ಉಪನ್ಯಾಸಕರಾದ ಶಿಕ್ಷಕ ಶರಣಪ್ಪ ತೆಮ್ಮಿನಾಳ್ ಅವರು ತಿಳಿಸಿಕೊಡಲಿದ್ದಾರೆ. ಬನ್ನಿ ಕೇಳೋಣ. ಸರ್ ನಮಸ್ಕಾರ.
ನಮಸ್ತೆ ಸರ್, ನಮಸ್ತೆ.
ಈ ನಮ್ಮ ಈ ದಿನದ ವೇದಿಕೆಗೆ ಸ್ವಾಗತ.
ಆಗಲಿ ಸರ್.
ನಮ್ಮ ವೀಕ್ಷಕರಿಗೆ ಈ ದಿನದ ಮಹತ್ವದ ಬಗ್ಗೆ ತಿಳಿಸಿಕೊಡಿ.
ಖಂಡಿತ ಸರ್. ಎಲ್ರಿಗೂ ನಮಸ್ಕಾರ. ಇವತ್ತು ಅಂತಾರಾಷ್ಟ್ರೀಯ ಮಾನವ ಹಕ್ಕುಗಳ ದಿನಾಚರಣೆ, ಅದ್ರ ಕುರಿತು ಒಂದಿಷ್ಟು ವಿಚಾರವನ್ನ ಹಂಚಿಕೊಳ್ಳುವಂತ ಒಂದು ಪ್ರಯತ್ನವನ್ನ ಮಾಡೋಣ. ಆತ್ಮೀಯರೇ, ನೆಲ್ಸನ್ ಮಂಡೇಲರವರ ಒಂದು ವಿಚಾರ ಹೀಗಿದೆ: ಜನರ ಹಕ್ಕುಗಳನ್ನ ಯಾವ ಪ್ರದೇಶದ ಜನರು ಅಥವಾ ಜನಪ್ರತಿನಿಧಿಗಳು, ನಾಗರಿಕ ಬಂಧುಗಳು ಅದನ್ನು ನಿರಾಕರಿಸ್ತಾರೋ ಅವರು ಕೇವಲ ಅವರ ಹಕ್ಕುಗಳನ್ನು ಮಾತ್ರ ನಿರಾಕರಿಸುವುದಿಲ್ಲ, ಬದಲಾಗಿ ಅವರ ಮನುಷ್ಯತ್ವವನ್ನೇ ನಿರಾಕರಿಸುತ್ತಾರೆ ಅನ್ನುವಂಥ ಒಂದು ಮಾತಿದೆ. ಆ ಕಾರಣಕ್ಕಾಗಿ ಇವತ್ತು ನಾವು ಈ ಮಾನವ ಹಕ್ಕುಗಳಿಗೆ ತನ್ನದೇ ಆದಂಥ ಒಂದು ವೈಶಿಷ್ಟ್ಯವಾದಂಥ ಒಂದು ಅರ್ಥ ಇದೆ, ಮಹತ್ವವಿದೆ. ಇದು ಕೇವಲ ಆಧುನಿಕ ಪ್ರಪಂಚದಲ್ಲಿ ಹುಟ್ಟಿಕೊಂಡಿರ್ತಕ್ಕಂಥದ್ದಲ್ಲ, ಇದು ಪ್ರಾಚೀನ ಭಾರತದಿಂದಲೂ ಕೂಡ ಪ್ರಾಚೀನ ಜಾಗತಿಕ ಸನ್ನಿವೇಶದಲ್ಲಿ ಈ ಮಾನವ ಹಕ್ಕುಗಳಿಗಾಗಿ ತನ್ನದೇ ಆದಂತಹ ಹೋರಾಟಗಳಾಗಿವೆ. ತನ್ನದೇ ಆದಂತಹ ಒಂದು ನೈತಿಕತೆ ಮೌಲ್ಯಗಳನ್ನ ಹಂತ ಹಂತವಾಗಿ ಬೆಳೆಸುತ್ತಾ ಬಂದಿರುವುದನ್ನು ನಾವು ಗಮನಿಸ್ತಾ ಇದ್ದೇವೆ. ಇದರಲ್ಲಿ ವೇದಗಳ ಕಾಲದಿಂದಲೂ ಕೂಡ ಈ ಜೀವನ, ಜೀವತ್ವ, ಮನುಷ್ಯ, ಮನುಷ್ಯತ್ವ ಅನ್ನುವಂಥದ್ರ ಬಗ್ಗೆ ಬಹಳ ಋಗ್ವೇದದಲ್ಲಿ ಬಹಳ ಪ್ರಸ್ತಾಪ ಮಾಡಿರುವಂಥದ್ದನ್ನು ನಾವು ಗಮನಿಸ್ತೇವೆ. ಅಷ್ಟೇ ಯಾಕೆ, ಅದೇ 11, 12ನೇ ಶತಮಾನದಲ್ಲಿ ನಮ್ಮ ಬಸವಾದಿ ಶರಣರು ಕೂಡ ಈ ಮಾನವ ಹಕ್ಕುಗಳ ಬಗ್ಗೆ ಅವತ್ತೇ ತಮ್ಮದೇ ಆಗಿರ್ತಕ್ಕಂಥ ಒಂದು ಪಾರ್ಲಿಮೆಂಟ್ ಅನ್ನ ರಚನೆ ಮಾಡಿಕೊಳ್ಳುವುದರ ಜೊತೆ ಜೊತೆಗೆ ಇವತ್ತು ಕಾಯಕದಲ್ಲಿ ನಿರತರಾದ ಶರಣರು ಎಲ್ಲರೂ ಸಮಾನರು ಅನ್ನುವಂಥದ್ದನ್ನ ಮಾದಾರ ಚೆನ್ನಯ್ಯ ಇರ್ಬೋದು, ಡೋಹರ ಕಕ್ಕಯ್ಯ ಇರ್ಬೋದು, ಅರಳಯ್ಯ ಇರ್ಬೋದು, ಆ ಎಲ್ರಿಗೂ ಒಂದು ಸಮಸಮಾನತೆಯ ತತ್ವವನ್ನು ಬಿತ್ತರಿಸುವುದರ ಮೂಲಕ ಈ ಮಾನವ ಹಕ್ಕುಗಳ ಘನತೆಯನ್ನ ಎತ್ತಿ ಹಿಡಿದಿರ್ತಕ್ಕಂಥದ್ದು. ಹಾಗಾದ್ರೆ ಮಾನವ ಹಕ್ಕುಗಳು ಅಂದ್ರೆ ಏನು? ಪ್ರತಿಯೊಬ್ಬ ಜೀವಿಯೂ ಕೂಡ, ಪ್ರತಿಯೊಬ್ಬ ಮನುಷ್ಯನಿಗೂ ಕೂಡ ಬದುಕುವ ಹಕ್ಕುಗಳನ್ನ ನಾವು ನೀಡುವಂಥದ್ದು ಮತ್ತು ಅವರಿಗೆ ದೊರೆಯಲೇಬೇಕಾದಂತಹ ಹಕ್ಕುಗಳನ್ನ ದೊರೆಯುವಂತೆ ಮಾಡುವಂತ ಒಂದು ಜವಾಬ್ದಾರಿಯುತವಾದ ನಡವಳಿಕೆ ಏನಿದೆ, ಅದನ್ನು ನಾವಿಲ್ಲಿ ಮಾನವ ಹಕ್ಕುಗಳಂತ ಕರಿತೇವೆ. ಕೇವಲ 12ನೇ ಶತಮಾನದಲ್ಲಿಯೇ ಶರಣರು ಇದ್ರ ಬಗ್ಗೆ ಪ್ರಸ್ತಾಪ ಮಾಡಿರುವಂತದ್ದನ್ನ 1215ರಲ್ಲಿ ಜಾನ್ ಅನ್ನುವಂತ ಇಂಗ್ಲೆಂಡಿನ ದೊರೆ ತನ್ನದೇ ಆಗಿರ್ತಕ್ಕಂಥ ಒಂದು ಮ್ಯಾಗ್ನಾ ಕಾರ್ಟಾ ಅಂತೇಳಿ ಒಂದು ಸನ್ನದನ್ನ ಹೊರಡಿಸ್ತಾರೆ. ಆ ಸನ್ನದಿನ ಮೂಲಕ ತನ್ನ ನಾಗರಿಕರಿಗೆ ಸಮಾನತೆಯನ್ನ ನೀಡಬೇಕು ಅನ್ನುವಂಥ ಒಂದು ತತ್ವದ ಅಡಿಯೊಳಗ ಜಾನ್ ದೊರೆ ಇದನ್ನ ಪ್ರಸ್ತಾಪ ಮಾಡಿರುವಂತದ್ದು. ನಂತರದಲ್ಲಿ ಅಮೆರಿಕ ಕ್ರಾಂತಿಯ ಮೂಲಕ ಈ ಮಾನವ ಹಕ್ಕುಗಳನ್ನ ನೋಡ್ತಾ ಬಂದಿದ್ದೇವೆ. ಫ್ರೆಂಚ್ ಕ್ರಾಂತಿಯಲ್ಲಿ ಸುಮಾರು 1796ರಲ್ಲಿ ಇವತ್ತು ಸಮಾನತೆ, ಭ್ರಾತೃತ್ವ, ಸಹೋದರತೆ ಇವುಗಳನ್ನ ನಾವು ನಮ್ಮ ಭಾರತದ ಸಂವಿಧಾನದಲ್ಲಿ ಏನು 42ನೇ ಒಂದು ತಿದ್ದುಪಡಿ ಮೂಲಕ ನಾವು ಸ್ವೀಕಾರ ಮಾಡ್ಕೊಂಡಿದ್ದೇವಲ್ವಾ, ಇಂತಹ ವಿಚಾರಗಳನ್ನ ಮಾನವ ಹಕ್ಕುಗಳಿಗೆ ಪೂರಕವಾಗಿ ಇವತ್ತು ನಮ್ಮ ಜಾಗತಿಕವಾಗಿ ಕ್ರಾಂತಿಗಳು ನಮಗೆ ಪ್ರೇರಣೆಯಾಗಿರುವಂತದ್ದನ್ನ ನಾವು ನೋಡ್ತಾ ಬಂದಿದ್ದೇವೆ. ಆತ್ಮೀಯರೇ, ನಾವು ಗಮನಿಸಬೇಕು, ಕೇವಲ ಇದಕ್ಕೊಂದು ರೂಪ ಸಿಕ್ಕಿರಲಿಲ್ಲ. ಯಾವತ್ತು ಎರಡನೇ ವಿಶ್ವ ಸಮರ ನಡೀತು, ಅವತ್ತು ಸುಮಾರು 5 ಕೋಟಿ ಜನರು, ಹೆಚ್ಚು ಕಡಿಮೆ 5ರಿಂದ 6 ಕೋಟಿ ಜನರು ಇವತ್ತು ದುರ್ಮರಣವನ್ನು ಅಪ್ಪಿದ್ರು, ಸಾವನ್ನ ಅಪ್ಪಿದ್ರು. ಅವರಲ್ಲಿ ನಾಗರಿಕರಿದ್ರು, ಮಕ್ಕಳಿದ್ರು, ಹೆಣ್ಣು ಮಕ್ಕಳಿದ್ರು, ವಯೋವೃದ್ಧರಿದ್ರು. ಅವರೆಲ್ಲರೂ ತಮ್ಮ ಹಕ್ಕುಗಳಿಗಾಗಿ ಹೋರಾಟವನ್ನ ಮಾಡುವುದರ ಮೂಲಕ ಇವತ್ತು ವೀರಮರಣವನ್ನ ಅಥವಾ ಇವತ್ತು ಅವರು ತಮ್ಮ ಜೀವನವನ್ನು ತೆತ್ತಿದ್ದನ್ನ ನಾವು ನೋಡಿ, ನಂತರದಲ್ಲಿ ವಿಶ್ವಸಂಸ್ಥೆ ಅನ್ನುವಂಥದ್ದು ಈ ಶಾಂತಿ ಮತ್ತು ಸಹಬಾಳ್ವೆ ಸೌಹಾರ್ದತೆಗಾಗಿ ಹುಟ್ಟಿರ್ತಕ್ಕಂಥ ಒಂದು ವಿಶ್ವಸಂಸ್ಥೆ, ಆ ಯುನೈಟೆಡ್ ನೇಷನ್ಸ್ನವರು ಏನ್ ಮಾಡ್ತಾರೆ, 1948 ಡಿಸೆಂಬರ್ 10ನೇ ತಾರೀಕು ಈ ಒಂದು ಸನ್ನದನ್ನ ಒಪ್ಪಿಕೊಳ್ತಾರೆ. ಜಾಗತಿಕ ಒಡಂಬಡಿಕೆಯನ್ನ ಮಾಡುವುದರ ಮೂಲಕ ಇಡೀ ಈ ರಾಜ್ಯದ ಅಥವಾ ಈ ನಮ್ಮ ಜಾಗತಿಕ ದೇಶಗಳು ಎಲ್ಲವೂ ತಮ್ಮ ನಾಡಿನ ಅಥವಾ ತಮ್ಮ ದೇಶದ ಪ್ರಜೆಗಳಿಗೆ, ನಾಗರಿಕರಿಗೆ ಕಡ್ಡಾಯವಾಗಿ ಮೂಲಭೂತ ಹಕ್ಕುಗಳನ್ನ ನೀಡಬೇಕು. ಆ ಮೂಲಭೂತ ಹಕ್ಕುಗಳು ಮಾನವನ ಹಕ್ಕುಗಳಾಗಿ ಬದಲಾವಣೆ ಹೊಂದ್ತಾ ಇರಬೇಕು. ನೀವು ಕೊಡುವ ಮಾನವ ಹಕ್ಕುಗಳು ನಿಮ್ಮ ನಾಗರಿಕರ ಒಂದು ಭವಿಷ್ಯತ್ತಿನಲ್ಲಿ ಅವರ ಘನತೆಯನ್ನ, ಗೌರವವನ್ನ ಕೊಂಡಾಡುವಂತಿರಬೇಕು ಅನ್ನುವಂಥ ಅರ್ಥದಲ್ಲಿ ತಾವೇ ಒಂದು ಸನ್ನದನ್ನ ಹೊರಡಿಸ್ತಾರೆ. ಇಂತಹ ಸನ್ನದನ್ನ ಆ ಒಂದು ಸ್ಮರಣಾರ್ಥವಾಗಿ ನಾವು ಈ ಡಿಸೆಂಬರ್ 10ನ್ನ ವಿಶೇಷವಾದಂಥ ದಿನ ಇವತ್ತು ಪ್ರತಿಯೊಬ್ಬರನ್ನ ಮಾನವರನ್ನ ಮಾನವರಾಗಿ ಗೌರವಿಸುವ ದಿನ ಇದು. ಮನುಷ್ಯತ್ವವನ್ನ ಹೊಂದುವಂತ ಗೌರವ ಇದು, ಹೊಂದುವಂತ ಒಂದು ಗೌರವಕ್ಕೆ ಪಾತ್ರವಾದಂತಹ ದಿನ ಇದು. ಆ ಕಾರಣಕ್ಕಾಗಿ ಇದು ತುಂಬಾ ವಿಶೇಷವಾದ ದಿನ ಈ ಡಿಸೆಂಬರ್ 10 ಅಂತಾರಾಷ್ಟ್ರೀಯ ಮಾನವ ದಿನ ಅನ್ನುವಂಥದ್ದನ್ನ. ಅವರು ವಿಶ್ವಸಂಸ್ಥೆಯವರು ಏನು ತಮ್ಮ ಒಡಂಬಡಿಕೆಗಳ ಮೂಲಕ ಹಾಕಿಕೊಟ್ಟಿರ್ತಕ್ಕಂಥ ವಿಚಾರಗಳನ್ನೇ ಇವತ್ತು ಜಾಗತಿಕವಾಗಿ ಆಯಾ ದೇಶದ ಸಂವಿಧಾನ ತಜ್ಞರು ಮತ್ತು ರಚನಾಕಾರರು ತಾವು ಜಾರಿಗೊಳಿಸುವುದು ಅಷ್ಟೇ ಅಲ್ಲ, ಕಡ್ಡಾಯವಾಗಿ ಕಾನೂನಿನ ಚೌಕಟ್ಟಿನಡಿಯಲ್ಲಿ ತರುವಂತ ಒಂದು ವ್ಯವಸ್ಥೆಯನ್ನು ಕೂಡ ಮಾಡಿದ್ರು. ಉದಾಹರಣೆಗಾಗಿ ನೋಡೋದು, ಇಲ್ಲಿ ಇವನಾರವ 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 ಎಂದೆನಿಸಿದರಯ್ಯ, ಇವ ನಮ್ಮ ಮನೆಯ ಮಗನೆಂದೆನಿಸಯ್ಯ ಅನ್ನುವಂಥದ್ದನ್ನ 12ನೇ ಶತಮಾನದಲ್ಲೇ ಹೇಳಿದ್ರು. ಆದ್ರೆ ಅದನ್ನೇ ವಿಶ್ವಸಂಸ್ಥೆ ಈ ಚಾರ್ಟರ್ ಆಕ್ಟ್ನವ್ರು ಹೇಳ್ತಾರೆ. ಇಲ್ಲಿ ಆರ್ಟಿಕಲ್ 7, ಆರ್ಟಿಕಲ್ ವಿಶ್ವಸಂಸ್ಥೆ ಆಕ್ಟ್ ಹೇಳುತ್ತೆ, 7ನೇ ಅನುಚ್ಛೇದದ ಪ್ರಕಾರ ಎಲ್ಲರೂ ಸಮಾನರು. ಈ ದೇಶದಲ್ಲಿ ಅಥವಾ ಈ ಜಗತ್ತಿನಲ್ಲಿ ಹುಟ್ಟಿರುವಂತಹ ಪ್ರತಿಯೊಂದು ಜೀವಿಗೂ ತನ್ನದೇ ಆಗತಕ್ಕಂಥ ಒಂದು ಸಮಾನತೆ ಇದೆ ಅನ್ನುವಂಥದ್ದನ್ನು ಹೇಳಿದ್ರು.
ಅದನ್ನೇ ನಮ್ಮ ಶರಣರು 12ನೇ ಶತಮಾನದಲ್ಲಿ ಪ್ರಸ್ತುತಪಡಿಸಿದ್ರು. ಇದನ್ನೇ ನಾವು 1949ರಲ್ಲಿ ನಾವೇ ನಮ್ಮ ಸಂವಿಧಾನವನ್ನು ಅಂಗೀಕಾರ ಮಾಡ್ಕೊಂಡಿದ್ದೀವಿ, 50ರಲ್ಲಿ ನಾವು ಜಾರಿಗೊಳಿಸಿಕೊಂಡಿದ್ದೀವಿ. ಅದರಲ್ಲಿ ಆರ್ಟಿಕಲ್ 14 ಅಡಿಯಲ್ಲಿ ಹೇಳ್ತಾ ಇದ್ದೇವೆ, ಸಮಾನತೆ ಎಲ್ರಿಗೂ ಇದೆ ಅನ್ನುವಂಥದ್ದು. ಆರ್ಟಿಕಲ್ 15 ಹೇಳುತ್ತೆ, ಇಲ್ಲಿ ಯಾವುದೇ ತಾರತಮ್ಯವನ್ನ ಮಾಡಬಾರದು ಅನ್ನುವಂಥದ್ದು. ಲಿಂಗ, ಜಾತಿ, ಧರ್ಮ, ಪ್ರದೇಶ ಈ ತರದ ಭೇದ ಭಾವಗಳನ್ನ ಮುನ್ನೆಲೆಗೆ ತಂದುಕೊಂಡು ನಾವು ತಾರತಮ್ಯವನ್ನ ಮಾಡಬಾರ್ದು ಅನ್ನುವಂಥದ್ದನ್ನ ವಿಶ್ವಸಂಸ್ಥೆ ಒಡಂಬಡಿಕೆಯಲ್ಲಿ ಏನ್ ಹೇಳಿದ್ರು, ಇದನ್ನೇ ನಮ್ಮ ಬಸವಾದಿ ಪ್ರಮುಖರು 12ನೇ ಶತಮಾನದಲ್ಲಿ ಹೇಳಿದ್ರು. ಹಾಗಾಗಿ ಇಲ್ಲಿ ಉಳ್ಳವರು ಶಿವಾಲಯ ಮಾಡುವರಯ್ಯ ನಾನೇನು ಮಾಡಲಿ ಎನ್ನ ಕಾಲೇ ಕಂಬ ಅನ್ನುವಂಥದ್ದು ಒಂದು ಕಡೆ ಆದ್ರೆ, ಡೋಹರ್ ಕಕ್ಕಯ್ಯನಿಗೆ ಮತ್ತು ಮಾದಾರ ಚೆನ್ನಯ್ಯನಿಗೆ ಮತ್ತು ಅಲ್ಲಮ ಪ್ರಭುರವರಿಗೆ ಶೂನ್ಯಪೀಠದ ಅಧ್ಯಕ್ಷ ಸ್ಥಾನವನ್ನು ಕೊಡುವುದರ ಮೂಲಕ ಇಲ್ಲಿ ತಾರತಮ್ಯವನ್ನು ನಿವಾರಣೆ ಮಾಡಿರ್ತಕ್ಕಂಥದ್ದು ಇವತ್ತು ಜಗತ್ತಿಗೆ ಕೊಟ್ಟಿರ್ತಕ್ಕಂಥದ್ದು ದುರಂತ ನಮ್ಮದು. ಆತ್ಮೀಯ ಬಂಧುಗಳೇ, ನಾವೇನ್ ಹೇಳ್ತಾ ಇದ್ದೀವಿ, ಇವತ್ತು ಮಾರ್ಟಿನ್ ಲೂಥರ್ ಕಿಂಗ್ ಅನ್ನುವಂಥವ್ರು ಅಮೆರಿಕದ ಸುಧಾರಕರವರು. ಅವರನ್ನ ನಾವು ಇವತ್ತೇನ್ ಹೇಳ್ತಾ ಇದ್ದೀವಿ, ಬಸವಣ್ಣವ್ರಿಗಿಂತ ಮಿಗಿಲಾಗಿ ನೋಡ್ತಾ ಇದ್ದೇವೆ. ಆದ್ರೆ ನಾವಿಲ್ಲಿ ಭಾರತದ ಇತಿಹಾಸವನ್ನು ಓದುವಂತ ನಮ್ಮವರು ಏನ್ ಮಾಡ್ತಾ ಇದ್ದೀವಿ, ಭಾರತದ ಮಾರ್ಟಿನ್ ಲೂಥರ್ ಯಾರು ಅಂದ್ರೆ ಅದು ಬಸವಣ್ಣನವರಂತ ನಾವು ಪಠ್ಯ ಪುಸ್ತಕದಲ್ಲಿ ಓದ್ತಾ ಬಂದಿದ್ದೇವೆ. ಇದು ತಪ್ಪು, ಇದು ಆಗ್ಬಾರ್ದು. ಜಗತ್ತಿನ ಎರಡನೇ ಬಸವಣ್ಣ ಯಾರು ಅಂತಂದ್ರೆ ಮಾರ್ಟಿನ್ ಲೂಥರ್ ಕಿಂಗ್. ಇಂಥ ಕೆಲವೊಂದು ಅಪಭ್ರಂಶಗಳಿಗೆ ನಾವು ಇತಿಹಾಸವನ್ನ ನೋಡ್ತಾ ಇದ್ದೇವೆ. ಇಲ್ಲಿ ಸಮುದ್ರಗುಪ್ತ ನೆಪೋಲಿಯನ್ ಬೋನಪಾರ್ಟಿ ಅಂತ ಹೇಳ್ತೀವಿ. ಅಲ್ಲ, ಎರಡನೇ ಸಮುದ್ರಗುಪ್ತ ನೆಪೋಲಿಯನ್ ಬೋನಪಾರ್ಟಿ. ಕಾಳಿದಾಸ ಅಂತವರು ಶೇಕ್ಸ್ಪಿಯರ್ ಅಂತ ಹೇಳ್ತಿದ್ವಿ, ಎರಡನೇ ಶೇಕ್ಸ್ಪಿಯರ್ ನಮ್ಮ ಕಾಳಿದಾಸರು ಅನ್ನುವಂಥದ್ದನ್ನ ಈ ಅವರು ನಮಗ ತಪ್ಪು ಗ್ರಹಿಕೆಯನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ಈ ಮಾನವ ಹಕ್ಕುಗಳು ಅನ್ನುವಂಥದ್ದು ಮೂಲ ಜಗತ್ತಿನಲ್ಲಿ ಏನೆಲ್ಲ ಗ್ರೀಸ್ ನಾವು ಪ್ರಯತ್ನ ಮಾಡಿದ್ದೇವೆ, ಗ್ರೀಕ್ನಿಂದ ನಾವು ಪಡ್ಕೊಂಡಿದ್ದೇವೆ ಅಂದ್ರೂ ಕೂಡ ನಮ್ಮಲ್ಲಿ ವೇದಗಳ ಕಾಲದಿಂದಲೂ ಉಪನಿಷತ್ತುಗಳಿಂದಲೂ ರಾಮಾಯಣದಿಂದಲೂ ಮಹಾಭಾರತದಿಂದಲೂ ನನ್ನದು ನನ್ನವರು, ತನ್ನದು ತಮ್ಮವರು ಅನ್ನುವಂಥದ್ದನ್ನ ಮಾನವೀಯತೆಯ ದೃಷ್ಟಿಯನ್ನ ನಾವು ನೋಡ್ತಾ ಬಂದಿದ್ದೇವೆ. ಜಟಾಯು ಪಕ್ಷಿಯಿಂದ ಇವತ್ತು ಮಾನವತ್ವ ಮಾನವ ಧರ್ಮವನ್ನ ಹೇಳಿಕೊಟ್ಟಿರ್ತಕ್ಕಂಥ ಇತಿಹಾಸದ ಯಾವ್ದಿದ್ರೆ ನಮ್ಮ ಭಾರತದ ರಾಮಾಯಣ ಅನ್ನುವಂಥದ್ದು. ಅಷ್ಟೇ ಬೇಡ, ಈ ನಮ್ಮ ಮಹಾಭಾರತದಲ್ಲೂ ಕೂಡ ಮಹಾಭಾರತ ಭೀಷ್ಮ ದ್ರೋಣಾಚಾರ್ಯರು ಕೃಷ್ಣನ ಉಪದೇಶಗಳು ಇವು ಎಲ್ಲವೂ ಮಾನವ ಹಕ್ಕುಗಳಿಗೆ ಇವತ್ತು ಸೀಮಿತವಾಗಿರ್ತಕ್ಕಂಥದ್ದು. ಆದ್ರೆ ಇದಕ್ಕೆ ಒಂದಿಷ್ಟು ಒಡಂಬಡಿಕೆ ಆಗ್ಬೇಕಿತ್ತು, ಒಂದಿಷ್ಟು ಕಾಯ್ದೆಗಳ ಮೂಲಕ ಜಾರಿಗೆ ಬರಬೇಕಿತ್ತು. ಅಂದಾಗ ಮಾತ್ರ ಇದನ್ನ ಜಗತ್ತು ಒಪ್ಪಿಕೊಳ್ಳುತ್ತೆ ಅನ್ನುವಂಥ ಅರ್ಥದಲ್ಲಿ ನಾವೇನು ವಿಚಾರ ಮಾಡ್ತಾ ಇದ್ದೀವಲ್ಲ, ಇವತ್ತಿನ ದಿನಮಾನದಲ್ಲಿ ಮಾನವ ಹಕ್ಕುಗಳು ತನ್ನದೇ ಆಗಿರ್ತಕ್ಕಂಥ ಒಂದು ಪಾವಿತ್ರ್ಯತೆಯನ್ನ ಮತ್ತು ಶ್ರೇಷ್ಠತೆಯನ್ನ ಎಷ್ಟು ಎತ್ತರದಲ್ಲಿ ಇರಿಸಿಕೊಂಡಿದ್ದವೋ ಅಷ್ಟೇ ಒಂದಿಷ್ಟು ತಳಮಟ್ಟದಲ್ಲಿಯ ಜನರನ್ನ ತಲುಪಲಿಕ್ಕೆ ಇನ್ನೂ ಅಸಾಧ್ಯವಾಗಿದೆ ಅನ್ನುವಂಥದ್ದನ್ನು ಕೂಡ ಬಹಳ ನೋವಿನಿಂದ ಹೇಳ್ಬೇಕಾಗುತ್ತೆ. ಕೇವಲ ಮಾನವ ಹಕ್ಕುಗಳಂದ್ರೆ ಇದು ಉಳ್ಳವರ ಪಾಲಲ್ಲ, ಇದು ಇಲ್ಲದೇ ಇರುವವರ ಪಾಲು, ನಿರ್ಗತಿಕರ ಪಾಲು. ಅದನ್ನೇ ಬಹಳ ನಮ್ಮ ಇತಿಹಾಸಕಾರರು ವಿದ್ವಾಂಸರು ಬಹಳ ಚಂದ ಹೇಳ್ತಾರ. ಇಲ್ಲಿ ಮಹಿಳೆಯರು, ದೀನದಲಿತರು, ಮಕ್ಕಳು, ವಯೋವೃದ್ಧರು, ಯಾರಿಲ್ಲಿ ಒಂದು ಅನಾಥರು ಅಂತ ಯಾರು ಗುರುತಿಸಿಕೊಂಡಿದ್ರು ಒಂದು ಸಮಾಜದಲ್ಲಿ, ಅಂಥವರನ್ನ ಮುನ್ನೆಲೆಗೆ ತರುವಂತ ಪ್ರಯತ್ನವನ್ನ ಮಾಡಿದಾಗಲೇ ಮಾನವ ಹಕ್ಕುಗಳು ತನ್ನ ಘನತೆ, ಗೌರವ, ಪಾವಿತ್ರ್ಯತೆಯನ್ನ ಕೊಂಡೊಯ್ಯಲಿಕ್ಕೆ ಸಾಧ್ಯ ಇದೆ. ಇಲ್ಲದೆ ಹೋದಂತಂದ್ರೆ ಇದು ಕೇವಲ ರೂಪಕದಲ್ಲಿ ಇರ್ತವೆ ವಿನಃ ಜನರನ್ನ ಮುಟ್ಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥದ್ದನ್ನ ಇವತ್ತು ನಾವು ಇಂತಹ ವಿಶೇಷವಾದಂತಹ ದಿನಾಚರಣೆಗಳ ಮೂಲಕ ನಾವು ಅದನ್ನ ಅರ್ಥ ಮಾಡ್ಕೊಳ್ಬೇಕಾಗಿದೆ. ಹಾಗಾಗಿ ಆತ್ಮೀಯರೇ, ಪ್ರತಿಯೊಂದು ವಿಚಾರದಲ್ಲಿ ನೋಡ್ಲಾಗಿ ನಮ್ಮ ಇವತ್ತಿನ ಪರಿಸ್ಥಿತಿ ಹೇಗಿದೆ? ಭಾರತದ ಸಂವಿಧಾನದಲ್ಲಿ ನಾವು ಭಾಗ 3ರಲ್ಲಿ ಇವತ್ತು 12ರಿಂದ ಏನು 35ರ ತನಕ ಏನು ನಾವು ಮೂಲಭೂತ ಹಕ್ಕುಗಳಂತ ಓದ್ತಾ ಬಂದಿದ್ದೀವಿ. ಅಲ್ಲಿ ಪ್ರತಿಯೊಬ್ಬರಿಗೂ ಹಕ್ಕಿದೆ, ಸಮಾನತೆ ಹಕ್ಕಿದೆ, ಶೋಷಣೆ ವಿರುದ್ಧ ಹಕ್ಕಿದೆ, ಸ್ವಾತಂತ್ರ್ಯದ ಹಕ್ಕಿದೆ, ಘನತೆ ಗೌರವಕ್ಕೆ ಧಕ್ಕೆ ಬರದಂತೆ ನಡೆದುಕೊಳ್ಳುವ ಹಕ್ಕಿದೆ, ಎಲ್ಲವೂ ಇದೆ, ಜೀವಿಸುವ ಹಕ್ಕಿದೆ, ಇಡೀ ದೇಶದಲ್ಲಿ ಎಲ್ಲೆಂದರಲ್ಲಿ ನೆಲೆಸುವ ಹಕ್ಕಿದೆ, ಮಾತನಾಡುವ ಹಕ್ಕಿದೆ, ಸಭೆಯ ಸಮಾರಂಭಗಳನ್ನು ಮಾಡುವ ಹಕ್ಕಿದೆ. ಆದರೆ ಇವುಗಳು ಇವತ್ತಿನ ಪರಿಸ್ಥಿತಿಯಲ್ಲಿ ಬರೀ ಭಾರತದಲ್ಲಿ ಅಷ್ಟೇ ಅಲ್ಲ, ಜಾಗತಿಕವಾಗಿ ನೋಡ್ಲಾಗಿ ತನ್ನ ಒಂದು ಅಭಿವ್ಯಕ್ತಿ ಸ್ವಾತಂತ್ರ್ಯವನ್ನ ವ್ಯಕ್ತಪಡಿಸುವಂತವ್ರ ಪ್ರಮಾಣ ಕಡಿಮೆ ಆಗ್ತಾ ಇದೆ. ಅಥವಾ ಅಭಿವ್ಯಕ್ತಿಯನ್ನ ಮಾತಾಡಿದ್ರೆ ಅಥವಾ ಅವ್ರು ಏನಾದ್ರೂ ತಮ್ಮ ವಿಚಾರಗಳನ್ನ ಮುನ್ನೆಲೆಗೆ ತಂದ್ರೆ ಅಂತವರನ್ನ ಹತ್ತಿಕ್ಕುವಂತಹ ಪ್ರಭಾವ ಜಾಸ್ತಿ ಆಗ್ತಾ ಇದೆ ಅನ್ನುವಂಥ ಕೂಗು ಎಲ್ಲೋ ಒಂದು ವರ್ಗದಲ್ಲಿ ಇದೆ. ಇದು ಆಗ್ಬಾರ್ದು. ಇದು ಆಯ್ತು ಅಂತಂದ್ರೆ ಮಾನವ ಹಕ್ಕುಗಳು ಮುನ್ನೆಲೆಗೆ ಬರ್ಲಿಕ್ಕೆ ಸಾಧ್ಯನೇ ಇಲ್ಲ, ಕೇವಲ ಕಾನೂನುಗಳಾಗೇ ಇರ್ತವೆ. ಇದು ಆಗ್ಬೇಕು ಅಂತಂದ್ರೆ ಪ್ರತಿಯೊಬ್ಬರಿಗೂ ಅಷ್ಟೇ ಗೌರವ ಇದೆ. ಇಲ್ಲಿ ಯಾವುದೇ ನಾವು ತಾರತಮ್ಯ ಮಾಡಬಾರ್ದು. ಆರ್ಟಿಕಲ್ 17 ಬಹಳ ಸ್ಪಷ್ಟವಾಗಿ ಹೇಳ್ತಾ ಇದೆ, ಅಸ್ಪೃಶ್ಯತೆಯನ್ನ ಆಚರಣೆ ಮಾಡುವಂತಿಲ್ಲ. ಬಹಳ ಅದ್ಭುತವಾದಂತಹ ಸಂವಿಧಾನವನ್ನ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು 286, 296 ಜನರು ಇವತ್ತು ಸಂವಿಧಾನ ರಚನಾಕಾರ ನಮಗೆಲ್ಲ ಇದನ್ನ ಕೊಟ್ಟಿರ್ತಕ್ಕಂಥದ್ದು. ಅದನ್ನೇ ಬಹಳ ಸ್ಪಷ್ಟವಾಗಿ ಹೇಳ್ತಾ ಅಸ್ಪೃಶ್ಯತೆ ಆಚರಣೆ ನಿಷಿದ್ಧ ಅನ್ನುವಂಥದ್ದಿದೆ. ಇವತ್ತಿಗೂ ನಾವು ಯಾವುದೋ ಹೆರಿಗೆ ಆಯ್ತು ಅನ್ನುವಂಥದ್ದನ್ನ ಗೊಲ್ರಟ್ಟಿಯಲ್ಲಿ ಹೊರಗಡೆ ಇಡುವಂಥದ್ದು, ಅಥವಾ ದೇವಸ್ಥಾನಕ್ಕೆ ಪ್ರವೇಶ ಮಾಡಿದ ಅಂತ ಅನ್ನುವಂಥ ಮಗುವಿಗೆ ನಾವು 20,000 ದಂಡವನ್ನು ಹಾಕುವಂಥದ್ದು, ಮತ್ತೆ ಅವ್ರಿಗೆ ಏನಾದ್ರೂ ಯಾರೋ ಒಬ್ರು ಶ್ರೀಮಂತರು ಮಾಡ್ತಾರಂತೇಳಿ ಬಡವರು ಉತ್ತರ ಪ್ರದೇಶದಾಗಿರ್ತಕ್ಕಂಥದ್ದು ಕಳೆದ ತಿಂಗಳು ಒಂದು ಉದಾಹರಣೆ ಇದು. ಕುದುರೆ ಸವಾರಿಯನ್ನ ಮಾಡ್ತಾನವನು ಮದುಮಗ, ಇವನು ಕೆಳಜಾತಿಯವನಂತಂದು ಹೇಳಿ ಅವನಿಗೆ ದಂಡವನ್ನು ಹಾಕಿರ್ತಕ್ಕಂಥದ್ದು ತಿಳಿಸಿದ್ದನ್ನು ನೋಡಿದೀವಿ. ಹಾಗಾದ್ರೆ ಮಾನವ ಹಕ್ಕುಗಳು ನಿಜವಾಗ್ಲೂ ನಮಗೆ ಇವತ್ತು ಫಲಪ್ರದವಾಗಿದಾವ? ಇದನ್ನ ನಾಗರಿಕ ಬಂಧುಗಳು ಅರ್ಥ ಮಾಡಿಕೊಳ್ಳೋದ್ರ ಜೊತೆ ಜೊತೆಗೇನೆ ನಮ್ಮನ್ನಾಳುವ ಸರ್ಕಾರಗಳು, ನಮ್ಮ ದೊರೆಗಳು, ಏನ್ ಸರ್, ನಮ್ಮ ಪ್ರಜಾಪ್ರತಿನಿಧಿಗಳು ಇದನ್ನ ಅರ್ಥ ಮಾಡಿಕೊಳ್ಬೇಕು. ಇವತ್ತು ನಮ್ಮ ದೇಶದ ನಾಗರಿಕರು ತಮ್ಮ ವಿಚಾರಗಳನ್ನು ಅಭಿವ್ಯಕ್ತಿಪಡಿಸಲಿಕ್ಕೆ ಸ್ವಾತಂತ್ರ್ಯ ಇದೇನಾ, ಅಥವಾ ಮುಕ್ತವಾಗಿ ತಮ್ಮ ವಿಚಾರಗಳನ್ನು ಅಭಿವ್ಯಕ್ತಪಡಿಸಲಿಕ್ಕೆ ಸಾಧ್ಯ ಇದೇನಾ? ಇದಕ್ಕೆ ಪೂರಕವಾಗಿಯೇ ಇವತ್ತು ರಾಷ್ಟ್ರ ಮಟ್ಟದಲ್ಲಿ ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗ ಅನ್ನುವಂಥದ್ದನ್ನ 1993ರಲ್ಲಿ ಇವತ್ತು ನಾವು ಒಪ್ಪಿಕೊಂಡಿದ್ದೀವಿ, ಅದನ್ನ ಜಾರಿಗೆ ತಂದಿದ್ದೇವೆ. ಅದೇ ತರನಾಗಿ ರಾಜ್ಯ ಮಾನವ ಹಕ್ಕುಗಳ ಆಯೋಗ ಕೂಡ ಜಾರಿಗೆ ಇದೆ. ಆದ್ರೆ ಇವತ್ತು ನಮ್ಮ ಪರಿಸ್ಥಿತಿ ಹೇಗಾಗಿದೆ ಅಂತಂದ್ರೆ, ಅಥೆಂಟಿಕ್ ಆಗಿ ಒಂದು ವಿಷಯ ಇದೆ.
2000ದಿಂದ 2020ರಿಂದ 2024ರ ಮಧ್ಯದಲ್ಲಿ 4 ವರ್ಷಗಳಲ್ಲಿ 22,620 ಪ್ರಕರಣಗಳು ಮಾನವ ಹಕ್ಕುಗಳ ಉಲ್ಲಂಘನೆಗಾಗಿ ಪ್ರಕರಣವನ್ನು ನಮ್ಮ ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗದಲ್ಲಿ ಇವು ನಮೂದಾಗಿರ್ತಕ್ಕಂಥದ್ದು. ಹಾಗಾದ್ರೆ ಇದನ್ನೆಲ್ಲ ನಾವು ಗಮನಿಸಿದ್ರೆ ಕೇವಲ 4 ವರ್ಷದಲ್ಲಿ ಮಾನವ ಹಕ್ಕುಗಳನ್ನ ಉಲ್ಲಂಘನೆ ಮಾಡಿರ್ತಕ್ಕಂಥ ಪ್ರಕರಣಗಳೇ 22,620 ಅಂತ ಆದ್ರೆ, ಇನ್ನೂ ತೆರೆಗೆ ಬರದೇ ಇರೋದು, ಮುನ್ನೆಲೆಗೆ ಬರದೇ ಇರುವಂತ ಪ್ರಕರಣಗಳು ಸಾವಿರಾರು ಇದ್ದವು. ಹಾಗಾಗಿ ನಾವಿವತ್ತು ಇಂಥ ದಿನಾಚರಣೆಗಳ ಮೂಲಕ ನಾವು ಒಂದು ಅರ್ಥ ಮಾಡ್ಕೊಳ್ಬೇಕಾಗಿದೆ. ಪ್ರತಿಯೊಬ್ಬರಿಗೂ ಘನತೆಯ ಬದುಕಿದೆ, ಪ್ರತಿಯೊಬ್ಬರಿಗೂ ಗೌರವಾಯುತ ಬದುಕಿದೆ. ನನಗೆ ಹೇಗೆ ಬದುಕಿದೆ ಅದೇ ತರ ಇವತ್ತು ಉಳ್ಳವರು ಇಲ್ಲದೆ ಇರುವಂತದ್ದು ಯಾವುದೇ ಇಲ್ಲ. ಸಮಾನತೆ ತತ್ವ ಅನ್ನುವಂಥದ್ದೇ ನಮ್ಮ ಸಂವಿಧಾನ. ಆ ಸಂವಿಧಾನದ ಅಡಿಯಲ್ಲಿ ಬದುಕುವಂತ ನಾವುಗಳು ಇವತ್ತು ಬಡವರು, ಶ್ರೀಮಂತರು, ಬಲ್ಲಿದ್ರು, ಇಲ್ಲದೆ ಇರೋರು ಅಂತ ಭೇದ ಭಾವ ಆ ತರ ನಾವು ಮಾಡೋದಲ್ಲ. ಅವ್ರದ್ದು ಅವರಿಗೆ, ನಮ್ಮದು ನಮಗ. ಆದ್ರೆ ನಾವು ಗೌರವಿಸುವ ರೀತಿ ಏನಿದೆ, ಪ್ರತಿಯೊಬ್ಬರಿಗೆ ಅವಕಾಶಗಳನ್ನು ಕೊಡುವಂಥದ್ದೇನಿದೆ, ಅವಕಾಶ ವಂಚಿತರು ಅಂತ ಒಂದು ಪದ ಬಳಸ್ತಿದ್ದೇವೆ ನಾವು. ಹಾಗಾದ್ರೆ ಅವಕಾಶ ವಂಚಿತರು ಅಂದ್ರೆ ಯಾರು ಬರ್ತಾರೆ ಇಲ್ಲಿ? ನಿಜವಾಗ್ಲೂ ದೀನ ದಲಿತರು, ದಮನಿತರಿಗೆ ಶಿಕ್ಷಣವನ್ನು ಕೊಡಿಸ್ಬೇಕು. ಇದು ಮಾನವ ಹಕ್ಕುಗಳಲ್ಲಿ ಪ್ರಮುಖವಾಗಿ ನಾವು ಇವತ್ತು ನೋಡ್ತಕ್ಕಂಥದ್ದು. ಇವತ್ತು ವಯೋವೃದ್ಧರು ಅವ್ರಿಗೇನು ಸರ್ಕಾರ ಮಟ್ಟದಲ್ಲಿ ಸಿಗುವಂತ ಸೌಲಭ್ಯಗಳಿದ್ವು ಅವುಗಳನ್ನು ನಾವು ದೊರಕಿಸಿಕೊಡ್ಬೇಕು. ಅವರಿಗೆ ಸರ್ಕಾರದ ಸೌಲಭ್ಯಗಳು ಯಾವಾಗ ಅವ್ರಿಗೆ ಸಿಗ್ತವು ಅವತ್ತು ನಮ್ಮ ಮಾನವ ಹಕ್ಕುಗಳು ಫಲಪ್ರದವಾಗಿವೆ ಅಂತ ನಾವು ಅರ್ಥೈಸಿಕೊಳ್ಬೇಕು. ಇವತ್ತು ನಾಗರಿಕ ಬಂಧುಗಳಿಗೆ ಸರ್ಕಾರಗಳು ಏನೆಲ್ಲ ಅವಕಾಶಗಳನ್ನು ಕೊಡ್ತಾ ಇದ್ದಾವೆ. ರಾಜನೀತಿ ನಿರ್ದೇಶಕ ತತ್ವಗಳಲ್ಲಿ ಒಂದು ಮಾತಿದೆ ಸ್ಪಷ್ಟವಾಗಿ, ರಾಜ್ಯವನ್ನಾಳುವ ಜನಪ್ರತಿನಿಧಿಗಳು, ರಾಜ್ಯವನ್ನಾಳುವ ಮುಖ್ಯಸ್ಥರು ಜನರ ಕಲ್ಯಾಣಕ್ಕಾಗಿ ದುಡಿಯುವಂತ ಕಾರ್ಯವನ್ನ ಮಾಡಬೇಕು. ಜನರ ಕಲ್ಯಾಣಕ್ಕಾಗಿ ದುಡಿದರೆ ಮಾತ್ರ ಮಾನವ ಹಕ್ಕುಗಳನ್ನ ಎತ್ತಿಕೊಂಡಂತಾಗುತ್ತದೆ, ವಿಜೃಂಭಿಸಿದಂತಾಗುತ್ತದೆ, ಮೆರೆಸಿದಂತಾಗುತ್ತದೆ ಅಂತ ಹೇಳಿ ಇವತ್ತು ಒಂದು ರಾಜನೀತಿ ತಜ್ಞರು ಈ ಮಾತನ್ನು ಹೇಳ್ತಾರೆ. ಇದನ್ನೇ ಇತಿಹಾಸದ ಪೂರ್ವದಿಂದಲೂ ನಾವು ನೋಡ್ತಾ ಬಂದಿದ್ದೇವೆ. ಹಾಗಾಗಿ ಆತ್ಮೀಯರೇ, ನಾವು ಗಮನಿಸೋದು ಇವತ್ತು ಏನು ನಮ್ಮ ಸಂವಿಧಾನ ಅವಕಾಶ ಮಾಡಿಕೊಟ್ಟಿದೆ, ಅದಕ್ಕೆ ತಕ್ಕಂಗೆ ನಡ್ಕೊಂಡ್ರೆ ಸಾಕು. ನಾವು ಹೆಚ್ಚೇನು ಮಾಡುವಂತಿಲ್ಲ, ಹೆಚ್ಚಿನ ಪರಿಶ್ರಮ ನಾವು ಯಾರು ಪಡುವಂತ ಅವಶ್ಯಕತೆ ಇಲ್ಲ. ನಾವು ನೀವು ಯಾರು ಪರಿಶ್ರಮ ಪಡಬಾರ್ದು ಅಂತಂದೇಳಿ ಸುಮಾರು 2 ವರ್ಷಗಳ ಕಾಲ, 11 ತಿಂಗಳ ಕಾಲ, 17 ದಿನಗಳ ಕಾಲ ಇವತ್ತು ನಮ್ಮ ಸಂವಿಧಾನ ತಜ್ಞರು, ರಚನಾಕಾರರು ಜಗತ್ತಿನ 50 ದೇಶಗಳನ್ನ ಸುತ್ತಿ 50 ದೇಶಗಳ ಸಂವಿಧಾನವನ್ನು ಓದಿ ಯಾವ ದೇಶ ಇವತ್ತು ಮಾನವ ಹಕ್ಕುಗಳಿಗೆ ಹೆಚ್ಚಿನ ಆದ್ಯತೆ ಕೊಟ್ಟಿದೆ, ಯಾವ ದೇಶ ಇವತ್ತು ಸಮಾನತೆಯನ್ನು ಮುನ್ನೆಲೆಗೆ ತಂದಿದೆ, ಯಾವ ದೇಶ ಇವತ್ತು ಸಹೋದರತ್ವದ ಭಾವನೆಯನ್ನು ತಂದಿದೆ, ಯಾವ ದೇಶ ಸಮಾಜದ ಪರಿಕಲ್ಪನೆಯನ್ನು ಹುಟ್ಟುಹಾಕಿದೆ ಅನ್ನುವಂಥದ್ದು ಆಧಾರದ ಮೇಲೇನೆ ನಾವಿವತ್ತು ಆ ಸಂವಿಧಾನ ರಚನೆ ಮಾಡ್ಕೊಂಡಿದ್ದೇವೆ. ಹಾಗಾಗಿ ಅದನ್ನ ಒಪ್ಪಿಕೊಂಡು ನಾವು ಬದುಕಬೇಕಾಗಿದೆ. ಅಂದಾಗ ಮಾತ್ರ ಇವತ್ತು ಇದೆ ನಮ್ಮ ಮಾನವ ಹಕ್ಕುಗಳು ಎಲ್ಲೆಲ್ಲಿ ಉಲ್ಲಂಘನೆ ಆಗ್ತವೆ ಅನ್ನೋದು ಬಹಳ ಇಂಪಾರ್ಟೆಂಟ್. ಇವತ್ತು ನಮ್ಗೆ ಗೊತ್ತಿದೆ ಮಾನವ ಹಕ್ಕುಗಳು ಇವತ್ತು ಅತಿ ಒಂದು ಡಾಟಾ ಹೇಳುವಂಥದ್ದು, ನಾನು ಹೇಳುವಂಥದ್ದಲ್ಲ. ಕರ್ನಾಟಕ ರಾಜ್ಯ ಮಾನವ ಹಕ್ಕುಗಳ ಆಯೋಗ, ರಾಷ್ಟ್ರೀಯ ಮಾನವ ಹಕ್ಕುಗಳ ಆಯೋಗದ ವರದಿಯ ಒಂದು ಆಧಾರವಾಗಿ ಇಟ್ಟುಕೊಂಡು ಹೇಳೋದಾದ್ರೆ, ಪೊಲೀಸ್ ಇಲಾಖೆಯಲ್ಲಿ ಇವತ್ತು ಅತಿ ಹೆಚ್ಚಿನ ಮಾನವ ಹಕ್ಕುಗಳ ಉಲ್ಲಂಘನೆ ಆಗುತ್ತೆ ಅನ್ನುವಂಥದ್ದನ್ನ ಅವರು ಅಂಕಿ ಸಂಖ್ಯೆ ಸಮೇತ ಅದನ್ನ ಪ್ರಸ್ತುತಪಡಿಸಿದ್ದು.
ಹಾಗಾದ್ರೆ ಉಲ್ಲಂಘನೆ ಆಗುತ್ತೆ ಅಂತ ಹೇಳಿ ಇವತ್ತು ಪೊಲೀಸ್ ಇಲಾಖೆಯನ್ನು ದೂರೋದಲ್ಲ, ಬದಲಾಗಿ ಯಾಕೆ ಉಲ್ಲಂಘನೆ ಆಗುತ್ತೆ ಅನ್ನುವಂಥದ್ದು ಕೂಡ ಇಂಪಾರ್ಟೆಂಟ್. ಯಾರೋ ಇವತ್ತು ನ್ಯಾಯಕ್ಕಾಗಿ ಹೋಗುವಂತ ಸಂದರ್ಭದಲ್ಲಿ ಪೊಲೀಸ್ ಇಲಾಖೆಯ ಮುಖ್ಯಸ್ಥರು ಇವತ್ತು ಅವರನ್ನ ಹೊಂದಾಣಿಕೆ ಮಾಡಿ ಮುಂದೆ ಹೋಗಬಾರ್ದು, ಇದು ಇನ್ನು ಕೋರ್ಟ್ ಕಚೇರಿ ಅಂತ ಅಲಿದಾಡಬಾರ್ದು, ಇವರು ದುಡಿಯುವ ವರ್ಗ ಇದು, ಕಾರ್ಮಿಕ ವರ್ಗ ಇದು, ದೀನದಲಿತ ದಮನಿತರ ವರ್ಗ ಇದು ಅನ್ನುವಂಥ ಅವರು ಒಂದು ಒಳ್ಳೆಯ ವಿಚಾರವೂ ಕೂಡ ಇರಬಹುದು. ಅದನ್ನ ನಾನು ಇಲ್ಲಿ ಅಲ್ಲಗಳಿತಾ ಇಲ್ಲ. ಆದ್ರೂ ಕೂಡ ಅತಿ ಹೆಚ್ಚು ಅಲ್ಲಿರುವಂಥದ್ದು ಬೇರೆ ಬೇರೆ ಇಲಾಖೆಯಲ್ಲಿ ಇವತ್ತು ಶಿಕ್ಷಣದಿಂದ ವಂಚಿತರಾಗಿರುವಂಥದ್ದು. ಹಾಗಾದ್ರೆ ನಾವೇನ್ ಮಾಡ್ತಾ ಇದ್ದೀವಿ ಇವತ್ತು? ಆಳುವ ಸರ್ಕಾರ ಅಥವಾ ಅಧಿಕಾರಿ ವರ್ಗ, ಇವತ್ತು ನ್ಯಾಯಾಂಗ, ಕಾರ್ಯಾಂಗ, ಶಾಸಕಾಂಗ ಅಂತ ಏನಿದೆ, ಈ ಮೂರು ಅಂಗಗಳು ಸರಿಯಾಗಿ ನಮ್ಮ ಕೆಲಸವನ್ನ ನಾವು ನಿರ್ವಹಣೆ ಮಾಡಿದ್ರೆ ಸಾಕು, ಮಾನವ ಹಕ್ಕುಗಳಿಂದ ಯಾರೂ ವಂಚಿತರ ಆಗೋದಿಲ್ಲ ಅನ್ನುವಂಥದ್ದು ಬಹಳ ಸ್ಪಷ್ಟವಾದ ಪರಿಕಲ್ಪನೆ ಇದು. ನಾನು ನನ್ನ ಕೆಲಸವನ್ನು ಮಾಡಲಿಕ್ಕೆ ಎಲ್ಲಿ ವಿಳಂಬ ಧೋರಣೆ ತೋರ್ತಾ ಇದ್ದೀನಿ, ಅಲ್ಲಿ ನನ್ನ ಧೋರಣೆ ವಿಳಂಬ ಧೋರಣೆ ಅಷ್ಟೇ ಅಲ್ಲ, ನನ್ನಿಂದಾಗುವ ಕೆಲಸದಿಂದ ಎಷ್ಟೋ ಜನರ ಮಾನವ ಹಕ್ಕುಗಳನ್ನು ಉಲ್ಲಂಘನೆ ಮಾಡಲಿಕ್ಕೆ ನಾನು ಕಾರಣಕರ್ತನಾಗ್ತೀನಿ ಅನ್ನುವಂಥದ್ದಕ್ಕನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಅದನ್ನ ವಿಚಾರವನ್ನ ಮಾಡ್ತೇವೆ ಅನ್ನುವಂಥದ್ದು. ಹಾಗಾಗಿ ಆತ್ಮೀಯರೇ, ದಯವಿಟ್ಟು ಇಂತಹ ವಿಶೇಷವಾದ ದಿನಾಚರಣೆಯ ಮೂಲಕ ಯಾರು ಶಿಕ್ಷಣದಿಂದ ವಂಚಿತರಾಗಿದ್ದವರು ಅವರಿಗೆ ಶಿಕ್ಷಣ ಕೊಡುವಂಥದ್ದಾಗಬೇಕು. ಅದು ಆರ್ಟಿಕಲ್ 21A 2002ರಲ್ಲಿ 86ನೇ ತಿದ್ದುಪಡಿ ಮೂಲಕ 6ರಿಂದ 14 ವಯೋಮಾನದ ಮಕ್ಕಳಿಗೆ ಇವತ್ತು ಉಚಿತ ಕಡ್ಡಾಯ ಸಾರ್ವತ್ರಿಕ ಶಿಕ್ಷಣ ಕೊಡಿಸಲೇಬೇಕು ಅನ್ನುವಂಥದ್ದಿದೆ. ಹಾಗಾದ್ರೆ ಯಾರು ಕೊಡಿಸ್ಬೇಕು? ಕೇವಲ ತಂದೆ ತಾಯಿಗಳ ಕೆಲಸ ಅಷ್ಟೇ ಅಲ್ಲ. ತಂದೆ ತಾಯಿಗಳು ಇವತ್ತೇನಾದ್ರೂ ಶಿಕ್ಷಣವನ್ನು ಕೊಡಿಸದೇ ಇದ್ರೆ ಅವರನ್ನ ಇವತ್ತು ಕಾನೂನಿನ ಕಟಕಟೆಯಲ್ಲಿ ನಿಲ್ಲಿಸುವಂತ ವ್ಯವಸ್ಥೆಯು ಕೂಡ ಆರ್ಟಿಕಲ್ 21 ಉಪವಿಧಿ ಹೇಗೆ ಇರುವಂತದ್ದು. ಆರ್ಟಿಕಲ್ 21 ಹೇಳುತ್ತೆ ಜೀವಿಸುವ ಹಕ್ಕು, ಹೇಗೆ ಜೀವಿಸಬೇಕು ಪ್ರತಿಯೊಬ್ಬ ಮನುಷ್ಯರು ಕೂಡ ಯಾವುದೇ ಜಾತಿ, ಲಿಂಗ ತಾರತಮ್ಯ, ಬಣ್ಣದ ಆಧಾರವಿಲ್ಲದೆ ಘನತೆ ಗೌರವಯುತವಾದ ಜೀವನ ನಡೆಸಬೇಕು ಅನ್ನುವಂಥದ್ದು 21 ಹೇಳುತ್ತೆ. ಈ ತರಗಿರ್ತಕ್ಕಂಥ ವ್ಯವಸ್ಥೆಗಳ ಅಡಿಯಲ್ಲಿ ನಾವು ಅಂತ ಮಕ್ಕಳಿಗೆ ಶಿಕ್ಷಣ ಕೊಡಬೇಕು, ಉನ್ನತ ಶಿಕ್ಷಣ ದೊರಕಿಸಿ ಕೊಡಬೇಕು ಅನ್ನುವಂಥದ್ದು. ಹಾಗಾಗಿ ಈ ಒಂದು ವಿಚಾರವನ್ನು ಇಟ್ಟುಕೊಂಡು ಶಿಕ್ಷಣವನ್ನ ಮತ್ತು ನಮ್ಮ ಈ ಸರ್ಕಾರದ ಮೂಲಭೂತ ಉದ್ದೇಶಗಳನ್ನ ಮತ್ತು ಈ ಎಲ್ಲ ನಮ್ಮ ಜವಾಬ್ದಾರಿಯುತವಾಗಿರ್ತಕ್ಕಂಥ ಕೆಲವೊಂದು ಸೌಲಭ್ಯಗಳನ್ನ ದಮನಿತರಿಗೆ ದೊರಕಿಸಿಕೊಡುವುದರ ಮೂಲಕ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ನಾವು ಮಾನವ ಹಕ್ಕುಗಳನ್ನ ರಕ್ಷಣೆ ಮಾಡಬಹುದು ಅನ್ನುವಂಥದ್ದನ್ನು ಕೂಡ ಈ ಸಂದರ್ಭದಲ್ಲಿ ನಾವು ಚರ್ಚೆ ಮಾಡಬಹುದು. ಈ ಒಂದು ನಿಟ್ಟಿನ ಆಧಾರದ ಮೇಲೆ ಇವತ್ತು ಈ ಏನ್ ನಮ್ಮ ಡಿಸೆಂಬರ್ 10, 2024ರ ವಿಶೇಷವಾಗಿರ್ತಕ್ಕಂಥ ಒಂದು ಮೊಟ್ಟೋ ಇದೆ. ಅಂದ್ರೆ ನಾವು ಧ್ಯೇಯವಾಕ್ಯ ಅಂತ ಹೇಳ್ತೀವಿ. ಧ್ಯೇಯವಾಕ್ಯ ಏನ್ ಹೇಳುತ್ತೆ? ಸರ್ವರಿಗೂ ಸಮಾನತೆ, ಸ್ವಾತಂತ್ರ್ಯ ಮತ್ತು ಘನತೆ ಅನ್ನುವಂಥದ್ದು ಈ 2024ರ ಒಂದು ಈ ಧ್ಯೇಯವಾಕ್ಯ. ಇದನ್ನ ಆಧಾರವಾಗಿ ಇಟ್ಟುಕೊಂಡೇ ಇವತ್ತು ಜಗತ್ತಿನ ವಿಚಾರಗಳನ್ನು ನೋಡ್ಬೇಕಾಗಿದೆ. ಇತ್ತೀಚೆಗೆ ತಾವೆಲ್ಲ ನೋಡ್ತಾ ಇದ್ದೀರಿ, ಮಾನವ ಹಕ್ಕುಗಳ ಉಲ್ಲಂಘನೆಗಾಗಿಯೇ ಇವತ್ತು ಕಳೆದ ನಿನ್ನೆ ದಿನ ಆಗಿರ್ತಕ್ಕಂಥದ್ದು, ಕಳೆದ ವಾರದಲ್ಲಿ ಸಿರಿಯಾದ ಬಹಳ ಅದ್ಭುತವಾದಂತ ನಮ್ಮಲ್ಲಿರುವಂತ ಒಂದು ನೋವಿನ ಸಂಗತಿ. ಅಲ್ ಬಶರ್ ಅಹಮದ್ ಅನ್ನುವಂಥವನು ದೇಶ ತೊರೆದ ಅಧ್ಯಕ್ಷರು ರಷ್ಯಾದಲ್ಲಿ ಅವರು ನೆಲೆಗೊಂಡ್ರು. ಉಳ್ಳವರು ಈ ತರ ಪಲಾಯನ ಮಾಡಿದ್ರೆ ನಂಬಿದವರ ಸ್ಥಿತಿ ಏನು ಅನ್ನುವಂಥದ್ದು ಶರಣರ ಒಂದು ತತ್ವದಲ್ಲಿ ಬರುತ್ತೆ ಅದು.
ಹಾಗಾಗಿ ನಾವು ಹೇಳ್ಬೇಕು, ದೇಶದಲ್ಲಿ ನಾಗರಿಕರ ಹಕ್ಕುಗಳು ಮೊಟಕುಗೊಳ್ಳದಂತೆ ಇವತ್ತು ರಾಜ್ಯವನ್ನ ನಡೆಸಬೇಕಾಗಿದೆ, ಸರ್ಕಾರವನ್ನ ನಡೆಸಬೇಕಾಗಿದೆ. ಮೊದಲು ಇವತ್ತು ಮಾನವ ಹಕ್ಕುಗಳು ಎಲ್ಲಿ ಉಲ್ಲಂಘನೆ ಆಗ್ತಾವ ಅವುಗಳನ್ನು ನಾವು ಸದೆಬಡಿಬೇಕಾಗಿದೆ. ಅವುಗಳನ್ನ ನಾವು ಇವತ್ತು ಮುನ್ನೆಲೆಗೆ ತರಬೇಕು. ಬಾಂಗ್ಲಾದಲ್ಲಿ ಇವತ್ತು ಹಿಂದೂಗಳ ಮೇಲೆ ಹಲ್ಲೆ ಆಗ್ತಾ ಇದೆ ಅನ್ನುವಂಥದ್ದನ್ನು ನೋಡ್ತಾ ಇದ್ದೇವೆ. ಬೇರೆ ಬೇರೆ ದೇಶದಲ್ಲಿ Syria, Lebanon, Iraq, Iran, Israel ಇವೆಲ್ಲ, ಇತ್ತೀಚೆಗೆ ಶ್ರೀಲಂಕಾದಲ್ಲೂ ಕೂಡ, ಇವೆಲ್ಲ ಬರ್ಮಾದಲ್ಲೂ ಕೂಡ ಎಲ್ಲವುಗಳನ್ನು ನೋಡಲಾಗಿ ಮಾನವ ಹಕ್ಕುಗಳನ್ನ ರಕ್ಷಣೆ ಮಾಡಬೇಕಾಗಿರ್ತಕ್ಕಂಥ ಜವಾಬ್ದಾರಿ ಕೇವಲ ಒಂದು ದೇಶ ಅಥವಾ ಒಂದು ಪ್ರಜೆಗಳ ಜವಾಬ್ದಾರಿ ಅಲ್ಲ, ಇದು ಜಾಗತಿಕವಾಗಿ ಇದು ಮುನ್ನೆಲೆಗೆ ಬರಬೇಕಾಗಿದೆ. ಇದಕ್ಕೆ ಇನ್ನು ಹೋರಾಟಗಳು ಆಗ್ಬೇಕಾಗಿದೆ. ಈ ಮಾನವ ಹಕ್ಕುಗಳ ರಕ್ಷಣೆಗಾಗಿ ಏನಿವತ್ತು ಕಟಿಬದ್ಧವಾಗಿ ಹೋರಾಡ್ತಕ್ಕಂಥ ಸಂಘಟನೆಗಳಿದ್ದವು, ಅವ್ರು ಇನ್ನೂ ಬಲವಾಗಿ ಇದ್ರ ಬಗ್ಗೆ ಪ್ರತಿಪಾದಿಸಬೇಕಾಗಿದೆ. ಪ್ರತಿಯೊಬ್ಬರ ಹಕ್ಕುಗಳನ್ನು ದೊರಕಿಸಿಕೊಡುವಲ್ಲಿ ತಮ್ಮದೇ ಆಗಿರ್ತಕ್ಕಂಥ ನೀತಿ ನಿರೂಪಣೆಗಳ ಮೂಲಕ ಇವತ್ತು ಆಳುವ ಸರ್ಕಾರಗಳ ಒಂದು ಗಮನವನ್ನು ಸೆಳೆಯುವಂತ ಪ್ರಯತ್ನ ಆಗಬೇಕು. ಅಂದಾಗ ಮಾತ್ರ ಇವತ್ತು ಮಹಾತ್ಮ ಗಾಂಧೀಜಿಯವರು ಇರ್ಬೋದು, ಮಾರ್ಟಿನ್ ಲೂಥರ್ ಕಿಂಗ್ ಅಂತವ್ರು ಇರ್ಬೋದು, ಬಸವಾದಿ ಶರಣರು ಇರ್ಬೋದು, ಇವರು ಅಷ್ಟೇ ಅಲ್ಲ, ದಕ್ಷಿಣ ಆಫ್ರಿಕಾದ ಗಾಂಧಿ ಅಂತ ಏನ್ ನಾವು ಗುರುತಿಸಿಕೊಂಡಿದ್ದೀವಿ, ನೆಲ್ಸನ್ ಮಂಡೇಲರವರು ಇಡೀ ತಮ್ಮ 15-20 ವರ್ಷಗಳ ಕಾಲ ತಮ್ಮ ಜೈಲಿನಲ್ಲಿ ಸೆರೆಮನೆಯಲ್ಲಿ ಇದ್ದುಕೊಂಡೇ ಇವತ್ತು ಮಾನವ ಹಕ್ಕುಗಳಿಗಾಗಿ ಹೋರಾಟ ಮಾಡಿರ್ತಕ್ಕಂಥ ದೊಡ್ಡ ಮೇಧಾವಿ, ದೊಡ್ಡ ಕೀರ್ತಿ ನಮ್ಗದು, ಜಗತ್ತಿಗೆ ಒಂದು ದೊಡ್ಡ ಉದಾಹರಣೆ ಅದು. ಅವ್ರು ಹೋರಾಟ ಮಾಡಿರ್ತಕ್ಕಂಥದ್ದು ಮಾನವ ಹಕ್ಕುಗಳ ಉಲ್ಲಂಘನೆಗಾಗಿ, ಈ ಕರಿಯರು ಬಿಳಿಯರು ಅನ್ನುವಂಥ ಭೇದ ಭಾವ ಬೇಡ ಅನ್ನುವಂಥದ್ದು. ಆದ್ರೆ ಇವತ್ತಿನ 20ನೇ ಶತಮಾನದಲ್ಲಿ ಇದರ ಪ್ರಭಾವ ತುಂಬಾ ಕಡಿಮೆ ಆಗಿದೆ. ಆದ್ರೆ ಇರುವುದೇನಿದೆ, ಶ್ರೀಮಂತರು ಅಂತ ಇದೆ, ಬಡವರು ಅಂತಿದೆ, ಉಳ್ಳವರು ಅಂತಿದೆ, ಇಲ್ಲದೆ ಇರೋರು ಅಂತಿದೆ. ಈ ತಾರತಮ್ಯ ಕಡಿಮೆ ಆಗ್ಬೇಕು. ಯಾವಾಗ ಇವತ್ತು ನಾವು ನಮ್ಮ ಸಂವಿಧಾನವನ್ನು ಒಪ್ಪಿಕೊಂಡಿದ್ದೀವಿ, ಅವತ್ತಿನಿಂದ ಇವತ್ತಿನ ತನಕ ಅಲ್ಲಲ್ಲೇ ಎಲ್ಲೋ ಒಂದು ಕೆಲವೊಂದಿಷ್ಟು ಕ್ಷುಲ್ಲಕ ಮನಸ್ಸುಗಳು, ಕುಕ್ಕುಟ ಮನಸ್ಸುಗಳು ಅಂತ ಏನಿದ್ದವು, ಅಂಥವು ಕೆಲವೊಂದು ವಿಚಾರಗಳನ್ನು ಮುನ್ನೆಲೆಗೆ ತರ್ತಾರೆ. ಆದ್ರೆ ಅತಿ ಹೆಚ್ಚಿನ ಪ್ರಮಾಣದಲ್ಲಿ ಈ ಮಾನವ ಹಕ್ಕುಗಳ ಒಡಂಬಡಿಕೆಯಿಂದ ಮತ್ತು ನಮ್ಮ ಸಂವಿಧಾನದಿಂದ ಇದರ ಪ್ರಮಾಣ ಕಡಿಮೆ ಆಗ್ತಾ ಇದೆ, ತಾರತಮ್ಯ ಕಡಿಮೆ ಆಗ್ತಾ ಇದೆ. ಆದ್ರೆ ಇದು ಇನ್ನೂ ಇಲ್ವೇ ಇಲ್ಲ, ಶೂನ್ಯದ ಮಟ್ಟಕ್ಕೆ ಇಳಿಸ್ಬೇಕಾಗಿರ್ತಕ್ಕಂಥದ್ದು. ಈ ಜಗತ್ತಿನ ಮಾನವರು ಅದಕ್ಕೆ ಬಹಳ ಅದ್ಭುತವಾದಂತ ಮಾತು ಹೇಳ್ತಾರ ನಮ್ಮ ಕುವೆಂಪುರವರು, ಪ್ರತಿಯೊಂದು ಮಗು ಹುಟ್ಟುತ್ತಾ ಹುಟ್ಟುತ್ತಾ ವಿಶ್ವ ಮಾನವ, ಬೆಳೆಯುತ್ತಾ ಬೆಳೆಯುತ್ತಾ ಅಲ್ಪ ಮಾನವನಾಗಿ ಹೋಗ್ಬಿಡ್ತಾನೆ ಅನ್ನುವಂಥ ನೋವಿನ ಸಂಗತಿಯನ್ನ ಇವತ್ತು ನಾವು ಇದನ್ನ ಹೇಳ್ಬೇಕಾಗಿದೆ. ಹಾಗಾಗಿ ನಾವೆಲ್ಲರೂ ಇಲ್ಲಿ ಹುಟ್ಟುತ್ತಾ ಹುಟ್ಟುತ್ತಾ ವಿಶ್ವಮಾನವರು, ಯಾವುದೇ ಜಾತಿ ಇಲ್ಲ, ಲಿಂಗ ತಾರತಮ್ಯ ಇಲ್ಲ, ಪ್ರಾದೇಶಿಕ ಭಿನ್ನತೆಗಳಿಲ್ಲ, ಎಲ್ಲವುಗಳನ್ನು ಮೆಟ್ಟಿ ನಿಂತಾಗ ಮಾತ್ರ ಮಾನವ ಹಕ್ಕುಗಳಿಗೆ ತನ್ನದೇ ಆಗಿರ್ತಕ್ಕಂಥ ಕೀರ್ತಿ, ತನ್ನದೇ ಆಗಿರ್ತಕ್ಕಂಥ ಗೌರವವನ್ನ ನೀಡಲಿಕ್ಕೆ ಸಾಧ್ಯ ಇದೆ ಅನ್ನುವಂಥ ವಿಚಾರವನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಧನ್ಯವಾದಗಳು ಸರ್.
ಈ ದಿನದ ಮಾನವ ಹಕ್ಕುಗಳ ದಿನದ ಮಹತ್ವದ ಕುರಿತು ತಾವು ಸವಿಸ್ತರವಾಗಿ ನಮ್ಮ ವೀಕ್ಷಕರಿಗೆ ತಿಳಿಸಿಕೊಟ್ರಿ. ನಮ್ಮ ವಾಹಿನಿಯ ವೇದಿಕೆ ವತಿಯಿಂದ ಪುಸ್ತಕ ಕೊಡಿ.
Thank you sir. Thank you sir. Thank you sir. ತಮ್ಮ ಧನ್ಯವಾದಗಳು ಸರ್.
ವೀಕ್ಷಕರೇ, ನಾಳಿನ ಸಂಚಿಕೆಯಲ್ಲಿ ಮತ್ತೊಬ್ಬ ಉಪನ್ಯಾಸಕರೊಂದಿಗೆ ಭೇಟಿಯಾಗೋಣ. ನಮಸ್ಕಾರ.